ನೀವು ನೋಡ್ತಾ ಇದ್ದೀರಾ ಪ್ರಪಂಚದ ಏಕೈಕ ಟ್ರಯಾಂಗ್ಯುಲರ್ ಶೇಪ್ ಇರುವಂತಹ ಬಾವುಟ. ನಾನಿದ್ದೀನಿ ನೇಪಾಲ್ ದೇಶದ ಕಠ್ಮಂಡು ನಗರದಲ್ಲಿ. ನಾನು ನಿಮ್ಮ Global Kannadiga ಮಹಾಬಲರಾಮ್. ಹಾಗೆ ನನ್ನ ಕೈಯಲ್ಲಿದೆ ನೇಪಾಲ್ ದೇಶದ ಹೆಮ್ಮೆಯ ಬಾವುಟ. ಎಲ್ಲ ಬಾವುಟಗಳು, ಪ್ರಪಂಚದ ಎಲ್ಲ ಬಾವುಟಗಳು ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿರುತ್ತೆ. ಆದರೆ ಇದು ಪ್ರಪಂಚದ ಏಕೈಕ ಬಾವುಟ ಟ್ರಯಾಂಗಲ್ ಶೇಪಲ್ಲಿರುವಂಥದ್ದು. ಇದರಲ್ಲಿ ಪ್ರಮುಖವಾಗಿ ಎರಡು ಬಣ್ಣಗಳನ್ನ ನೋಡ್ಬೋದು, ಒಂದು ಕೆಂಪು, ಒಂದು ನೀಲಿ. ಕೆಂಪು ಆ, ದೇಶಕ್ಕೋಸ್ಕರ ಸ್ಯಾಕ್ರಿಫೈಸ್ ಮಾಡಿದಂತಹ ಜನಗಳನ್ನ ಸಿಗ್ನಿಫೈ ಮಾಡುತ್ತೆ. ನೀಲಿ ಕಾಮ್ ಮತ್ತು ಪೀಸ್ ಮತ್ತು ಜನರ ಮನಸ್ಥಿತಿ, ಸ್ವಭಾವವನ್ನು ಡಿನೋಟ್ ಮಾಡುತ್ತೆ. ಇಲ್ಲಿರುವಂತಹ ಸೂರ್ಯ ಚಂದ್ರರು ಕೂಡ ಸಾಕಷ್ಟು ಮೀನಿಂಗ್ ಇದೆ. ಸೂರ್ಯ ಅಂದರೆ ಗೊತ್ತಲ್ಲ, ಫಿಯರ್ಸ್ ಮತ್ತು ಒಂಥರ ಕೋಪ, ಆವೇಶ, ಬೆಂಕಿ, ಹೀಟ್ ಅನ್ನೋ ಥರ. ಅಂದರೆ ನೇಪಾಳಿ ಜನಗಳು ಕೋಪ ಬಂದರೆ ಯುದ್ಧದಲ್ಲಿ ಗೂರ್ಖಾ ಜನಗಳು ಹೆಂಗೆ ಯುದ್ಧ ಮಾಡ್ತಾರೆ ಅಂದರೆ ಸೂರ್ಯನ ಥರ ಯುದ್ಧ ಮಾಡ್ತಾರೆ. ಅದೇ ಶಾಂತವಾಗಿದ್ದರೆ ಚಂದ್ರನ್ ಥರ ಬಹಳ ಮುಗ್ಧವಾಗಿ ನಗ್ನಗ್ತಾ ಎಲ್ಲರ ಜೊತೆ ಫ್ರೆಂಡ್ಲಿಯಾಗಿ ಹಾಸ್ಪಿಟಬಲ್ ಆಗಿರ್ತಾರೆ ಅಂತ. ಇನ್ನೊಂದು ಬಹಳ ವಿಶೇಷವಾದ ವಿಷಯ ಏನಂದರೆ, ಈ ಬಾವುಟವನ್ನು ಹಿಂಗೆ ತಿರುಗಿಸಿದ್ರೆ ಇದು ಪರ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿರುವಂತಹ ದೇಶವಾದ್ರಿಂದ ಹಿಮಾಲಯನ್ ಮೌಂಟೇನ್ಸ್ನ ಕೂಡ ಡಿನೋಟ್ ಮಾಡುತ್ತೆ ಈ ಬಾವುಟ ಅಂತ ಹೇಳ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯವರೆಗೂ ಈ ಬಾವುಟದ ಮೇಲೆ, ಈ ಸೂರ್ಯನ ಮೇಲೆ ಒಂದು ಮುಖ, ಚಂದ್ರನ ಮೇಲೆ ಒಂದು ಮುಖ ಇಡ್ತಾ ಇದ್ರು. ಅದಾದಮೇಲೆ ಆ ಮುಖವನ್ನು ತೆಗೆದು ಚಿಕ್ಕದು ಮಾಡಿದ್ರು. ಸ ಎರಡು ಸಾವಿರದ ಎಂಟರಲ್ಲಿ ಕಿಂಗ್ಡಮ್ ಆಫ್ ನೇಪಾಲ್ ಡಿಸಾಲ್ವ್ ಆಗಿ ಡೆಮೋಕ್ರಸಿ, ಪ್ರಜಾಪ್ರಭುತ್ವದ ಕಡೆಗೆ ಆ, ಬಂದಾಗ ಆ ಇದರಲ್ಲಿದ್ದಂತಹ ಮುಖವನ್ನು ಕೂಡ ತೆಗೆದು ಇದನ್ನು ಮಾಡರ್ನೈಸ್ ಮಾಡಿದ್ರು. ಇದು ವಿಶೇಷವಾದ ಒಂದು ಬಾವುಟ. ಇನ್ನೊಂದು ಮೀನಿಂಗ್ ಕೂಡ ಇದೆ. ಹೀಗಿಟ್ಟಾಗ ಎರಡು ಶಿಖರಗಳು ಕಾಣುತ್ತಲ್ವ, ಈ ಒಂದು ಶಿಖರ ಹಿಂದೂಯಿಸಮ್, ಈ ಒಂದು ಶಿಖರ ಬುದ್ಧಿಸಮ್ನ ಡಿನೋಟ್ ಮಾಡುತ್ತೆ. ಈ ದೇಶದ ಎರಡು ಮುಖ್ಯವಾದ ಧರ್ಮಗಳನ್ನು ಡಿನೋಟ್ ಮಾಡುತ್ತೆ ಅಂತ ಕೂಡ ಹೇಳ್ತಾರೆ. ಬಹಳ ಯುನೀಕ್ ಆದ ಬಾವುಟ ನೇಪಾಳ ದೇಶದ ಬಾವುಟ.